ಯಾರ್ದೋ ಹೆಗಲ ಮೇಲೆ ಇಟ್ಟು ಯಾರಿಗೋ ಶೂಟ್ ಮಾಡ್ತಾರೆ ಡಿಕೆ ಶಿವಕುಮಾರ್. ಶಿವಕುಮಾರ್ ಈ ಹಾದಿಯಲ್ಲಿ ಹೊಂಟ್ರು. ಆಗ ಸಿದ್ದರಾಮಯ್ಯ ತಮ್ಮ ಹಾದಿಯನ್ನ ಬದಲಾಯಿಸಲಿಕ್ಕೆ ಆರಂಭಿಸಿದ್ರು. ಜೆಡಿಎಸ್ ನಾಯಕರುಗಳು ಪ್ಲಸ್ ಬಿಜೆಪಿಯ ಮಹಾನ್ ನಾಯಕರು ಆ ಡಿನ್ನರ್ ಮೀಟಿಂಗ್ ಅಲ್ಲಿ ಭಾಗವಹಿಸಿರ್ತಾರೆ. ಕುಮಾರ್ ಕಾಂಗ್ರೆಸ್ ಇಂದ ಒಂದ್ ಹೆಜ್ಜೆಯನ್ನ ಹೊರಗಿಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ವೈಯಕ್ತಿಕವಾಗಿ ದೇವೇಗೌಡರ ಫ್ಯಾಮಿಲಿ ವಿರುದ್ಧ ರಿವೆಂಜ್ ತಗೊಳ್ಳಿಕ್ಕೆ ಹೋಗಲ್ಲ. ವೈಯಕ್ತಿಕವಾಗಿ ದೇವೇಗೌಡರಾಗ್ಲಿ ಕುಮಾರಸ್ವಾಮಿ ವಿರುದ್ಧ ಆಗ್ಲಿ ಆ ಯುದ್ಧಕ್ಕೆ ಇಳಿಯಲ್ಲ. ಆದ್ರೆ ಅದೇ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ, ಅದೇ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ್ರೆ ನೇರವಾಗಿ ಗೌಡ್ರ ಕುಟುಂಬವನ್ನ ಕೊಲ್ಯಾಪ್ಸ್ ಮಾಡೋ ಹಂತಕ್ಕೆ ಬಂದ್ ನಿಲ್ತಾರೆ. ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ? ಎಲ್ಲಾ ಪಕ್ಷಗಳಲ್ಲೂ ಕೂಡ ಒಂದಲ್ಲ ಒಂದು ಕಿರಿಕಿದ್ದೇ ಇದೆ. ನಿನ್ನೆ ನೋಡಿದ್ರೆ ಭಾರತೀಯ ಜನತಾ ಪಕ್ಷ ಇದ್ದಿದ್ದಾಗೆ ಬಸವನಗೌಡ ಪಾಟೀಲ ಯತ್ನಾಳ್ ಅವರನ್ನ ಉಚ್ಚಾಟನೆಯನ್ನ ಮಾಡಿದೆ. ಅದು 6 ವರ್ಷಗಳ ಕಾಲ ಉಚ್ಚಾಟನೆಯನ್ನ ಮಾಡಿದೆ. ಮತ್ತೊಂದ್ ಕಡೆ ಸತೀಶ್ ಜಾರಕಿಹೊಳಿ ಹೋಗಿ ದೇವೇಗೌಡರ ಕುಟುಂಬವನ್ನ ಮೀಟ್ ಮಾಡಿದ್ದಾರೆ. ಕುಮಾರಸ್ವಾಮಿಯನ್ನ ಮೀಟ್ ಮಾಡಿ ಮಾತುಕತೆಯನ್ನು ನಡೆಸ್ತಾರೆ. ಅದೇ ರೀತಿ ದೇವೇಗೌಡರು ಮೀಟ್ ಮಾಡಿ ಮಾತುಕತೆಯನ್ನು ನಡೆಸ್ತಾರೆ. ಎಸ್, ಕುಮಾರಸ್ವಾಮಿಯನ್ನ ಮೀಟ್ ಮಾಡಿ ಮಾತುಕತೆಯನ್ನು ನಡೆಸಿ ಬಂದಿದ್ರೆ ಅವ್ರು ಸೆಂಟ್ರಲ್ ಮಿನಿಸ್ಟರ್ ಇದ್ದಾರಪ್ಪ, ಇವರು ಸ್ಟೇಟ್ ಮಿನಿಸ್ಟರ್ ಇದ್ದಾರೆ, ಸೊ ಹಾಗಾಗಿ ಹೋಗಿ ಅವ್ರನ್ನ ಭೇಟಿಯಾಗಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಸತೀಶ್ ಜಾರಕಿಹೊಳಿ ಬಂದು PWD minister, ಅದೇ ಕುಮಾರಸ್ವಾಮಿ ಬಂದು ಇಂಡಸ್ಟ್ರಿಯಲ್ ಮಿನಿಸ್ಟರ್. ಒಂದಕ್ಕೊಂದು ತಾಳನೆ ಆಗ್ತಾ ಇಲ್ಲ, ಒಂದಕ್ಕೊಂದು ತಾಳನೆ ಆಗ್ತಾ ಇಲ್ಲ. PWD minister ಹೋಗಿ ಇವ್ರನ್ನ ಯಾಕೆ ಮೀಟ್ ಮಾಡಿದ್ರು ಅಂತ ನಿಜವಾಗ್ಲೂ ಅಚ್ಚರಿ ಆಗಲ್ವಾ? ಇದ್ದಿದ್ದಾಗೆ ಒಂದ್ ಕಡೆ ಯತ್ನಾಳ್ ಉಚ್ಚಾಟನೆಯನ್ನ ಮಾಡ್ತಾ ಇದ್ರು, ಇವರು ಹೋಗಿ ಅವ್ರನ್ನ ಮೀಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನಿದು ವಿಚಾರ? ಇದಕ್ಕೆಲ್ಲ ಕಾರಣ ಏನು? ಒಂದ್ ಕಡೆ ಯತ್ನಾಳ್ ಉಚ್ಚಾಟನೆ, ಮತ್ತೊಂದ್ ಕಡೆ ಸತೀಶ್ ಜಾರಕಿಹೊಳಿ ಕುಮಾರಸ್ವಾಮಿ ಅಂಡ್ ಫ್ಯಾಮಿಲಿಯನ್ನ ಭೇಟಿ ಆಗ್ತಾ ಇರ್ತಕ್ಕಂಥದ್ದು. ಅದು ಅವರ ಜಮೀನನ್ನ ಒತ್ತುವರಿ ಮಾಡಿ ಅವರೇ ಅಂತ ಹೇಳ್ಬಿಟ್ಟು ಆ ಜಮೀನು ಅಕ್ವೈರ್ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧ ಕುಮಾರಸ್ವಾಮಿ ಅಂಡ್ ಫ್ಯಾಮಿಲಿ ಕಿಡಿಕಾರ್ತಾ ಇದೆ ಕಾಂಗ್ರೆಸ್ ಗವರ್ನಮೆಂಟ್ ಮೇಲೆ, ಸಿದ್ದರಾಮಯ್ಯ ಸರ್ಕಾರದ ಮೇಲೆ. ಇಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿಯನ್ನ ಸತೀಶ್ ಜಾರಕಿಹೊಳಿ ಯಾಕೆ ಭೇಟಿಯಾದ್ರು, ಅದಕ್ಕೆ ಕಾರಣ ಏನು? ಎಲ್ಲವನ್ನ ನಾನು ಮುಂದಿರ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ನೋಡಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಇದ್ದಾರಲ್ಲ, ಈ ಯತ್ನಾಳ್ನ ತುಂಬಾ ದಿನಗಳಿಂದ ಅದು ನೇರವಾಗಿ ವರಿಷ್ಠರ ಮೇಲೆ ಆರೋಪವನ್ನು ಮಾಡಿದ್ರು. 2000 ಕೋಟಿ ಇದ್ರೆ ನಾನ್ ಬೇಕಾದ್ರೂ ಮುಖ್ಯಮಂತ್ರಿ ಆಗ್ತೀನಿ, 2000 ಕೋಟಿಯನ್ನ ಕೊಟ್ರೆ ನಮ್ಮ ಹೈಕಮಾಂಡ್ ಯಾರನ್ನು ಬೇಕಾದ್ರೂ ಮುಖ್ಯಮಂತ್ರಿ ಮಾಡುತ್ತೆ ಅನ್ನೋ ಮಾತುಗಳನ್ನ ಯತ್ನಾಳ್ ಹೇಳಿದ್ರು. ಆಗಲೂ ಕ್ರಮ ಕೈಗೊಳ್ಳಿಲ್ಲ. ಯಡಿಯೂರಪ್ಪ ವಿರುದ್ಧ ಏನೆಲ್ಲ ಈ ಹೈಕಮಾಂಡ್ ವಿರುದ್ಧನೇ ಬಾಯಿಗೆ ಬಂದಾಗ ಮಾತನಾಡ್ತಾ ಇದ್ರು, ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು.
ಅವರೇ ಏನು ಭಿನ್ನ ಸಭೆಗಳನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಒಂದು ಟೀಮ್ನೇ ಕ್ರಿಯೇಟ್ ಮಾಡಿದ್ರು. ಇಷ್ಟೆಲ್ಲ ಇದ್ದಾಗಲೂ ಕೂಡ ಯತ್ನಾಳ್ ಅವ್ರನ್ನ ಹೈಕಮಾಂಡ್ ಹೊರ ಹಾಕಿರಲಿಲ್ಲ. ಅದರೆಲ್ಲರ ಜೊತೆಗೆ ಯತ್ನಾಳ್ಗೆ RSS ಬೆಂಬಲ ಇತ್ತು. RSS ಬೆಂಬಲ ಇದ್ದು ಇವತ್ತು ಅವ್ರನ್ನ ಹೊರ ಹಾಕಿದ್ದಾರೆ ಅಂತ ಅಂದ್ರೆ ಕಾರಣ ಏನಿರ್ಬೋದು? ಅದ್ರ ಜೊತೆಗೆ ಸತೀಶ್ ಜಾರಕಿಹೊಳಿ ಇದೇ ಟೈಮಲ್ಲಿ ಕುಮಾರಸ್ವಾಮಿಯನ್ನ ಮತ್ತೆ ದೇವೇಗೌಡರನ್ನ ಇಬ್ಬರನ್ನು ಮೀಟ್ ಮಾಡಿ ಡಿನ್ನರ್ ಮೀಟಿಂಗ್ ಇದೆಯಲ್ಲ, ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ಇದಕ್ಕೆಲ್ಲ ಯಾರ ಕಾರಣ ಅಂದ್ರೆ ಎರಡಕ್ಕೂ ಒಂದೇ ಉತ್ತರ DK Shivakumar. ಎರಡಕ್ಕೂ ಒಂದೇ ಉತ್ತರ DK Shivakumar. ನೋಡಿ, ನಾನು ಮೊದಲಿಂದ ಹೇಳ್ತಾ ಇದ್ದೇನೆ, DK Shivakumar ನಡೆಯಲ್ಲಿ ಬದಲಾವಣೆಯಾಗಿದೆ. ಎಲ್ಲೋ ಒಂದ್ ಕಡೆ DK Shivakumar ಭಾರತೀಯ ಜನತಾ ಪಕ್ಷದ ಕಡೆಗೆ ವಾಲ್ತಾ ಇದ್ದಾರಾ ಅನ್ಸುತ್ತೆ ಅವ್ರ ಮನಸ್ಥಿತಿಯನ್ನು ನೋಡ್ತಾ ಇದ್ರೆ. ನೋಡಿ, ಇತ್ತೀಚೆಗೆ ಅವರು ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧನೇ ತಿರುಗಿ ಬಿದ್ದವ್ರ ರೀತಿ ಕಾಣ್ತಾರೆ. ಒಂದು ರೀತಿ ಅವರ ಮಾತುಕತೆ, ಅವರ ನಡತೆ ಇವನ್ನೆಲ್ಲ ನೋಡ್ತಾ ಇದ್ರೆ. ಕುಂಭಮೇಳಕ್ಕೆ ಹೋಗ್ಬೇಡಿ, ಕುಂಭಮೇಳವನ್ನ ವಿರೋಧಿಸುತ್ತೆ ಕಾಂಗ್ರೆಸ್. ಕುಂಭಮೇಳ ಮಾಡಿದಾಗ ಅಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ನಿಮ್ಮ ಪಾಪ ಪರಿಹಾರ ಆಗಲ್ಲ, ಬಡತನ ಕ್ಲಿಯರ್ ಆಗಲ್ಲ. ಹೋಗಿ ನೀವು ಯಾವುದೋ ಕುಂಭಮೇಳದಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡ್ಕೊಂಡ್ಬಂದ್ರೆ ನೀವು ನಮ್ಮ ದೇಶದ ಬಡತನವನ್ನ ಹೋಗ್ಲಾಡಿಸ್ಲಿಕ್ಕಾಗಲ್ಲ ಅಂತ ಹೇಳ್ತಾರೆ ಖರ್ಗೆ ಅವರು. ಆದ್ರೆ ಆ ಹೇಳಿಕೆ ಬಂದ 2-3 ದಿವಸದಲ್ಲಿ DK Shivakumar ಹೋಗಿ ಶಾಸ್ತ್ರೋಕ್ತವಾಗಿ ಅಲ್ಲಿ ಪೂಜೆಯನ್ನು ಸಲ್ಲಿಸ್ತಾರೆ, ಕುಂಭ ಸ್ನಾನವನ್ನ ಮಾಡ್ತಾರೆ. ಒಂದು ಇದಾದ ನಂತರ ಹಾಗೆ ನೋಡ್ತಾ ಬನ್ನಿ ಇವ್ರು ಯಾವ ತರ ಎಲ್ಲ ಬದಲಾಗ್ತಾ ಹೋದ್ರು ಅಂತ. ಶಿವರಾತ್ರಿಯಲ್ಲಿ ಜಗ್ಗಿ ವಾಸುದೇವ್ ಏನಿದ್ದಾನೆ, ಈ ಜಗ್ಗಿ ವಾಸುದೇವ್ ಅನ್ನೋನು ಒಂದು ಕಾರ್ಯಕ್ರಮವನ್ನ ಮಾಡ್ತಾರೆ. ಆ ಕಾರ್ಯಕ್ರಮಕ್ಕೆ DK Shivakumar ಅವರು ಭಾಗಿಯಾಗ್ತಾರೆ. ಆ ಕಾರ್ಯಕ್ರಮದಲ್ಲಿ ಇದೇ ಜಗ್ಗಿ ವಾಸುದೇವನ್ ಇದ್ದಾನಲ್ಲ, ಸ್ವಾಮೀಜಿ ಅಂತ ಹೇಳ್ಕೊಂಡಿದ್ದಾನ, ಸೋಕಾಲ್ಡ್ ಸ್ವಾಮೀಜಿ, ನಿಜವಾದ ಸ್ವಾಮೀಜಿ ಅಲ್ಲ, ಸೋಕಾಲ್ಡ್ ಸ್ವಾಮೀಜಿ, ಸಂಸಾರಸ್ಥ ಸ್ವಾಮೀಜಿ, ಮಹಿಳೆಯರನ್ನ ಹತ್ರದಲ್ಲಿ ಬಿಟ್ಕೊಂಡು ಮಾಡಬಾರದ ಕೆಲಸವನ್ನ ಮಾಡ್ತಕ್ಕಂಥ ಸ್ವಾಮೀಜಿ ಇದ್ದಾನಲ್ಲ ಜಗ್ಗಿ ವಾಸುದೇವ್. ಈ ಜಗ್ಗಿ ವಾಸುದೇವ್ನ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ DKಶಿ ಭಾಗಿಯಾಗ್ತಾರೆ. ಅದೇ ಕಾರ್ಯಕ್ರಮಕ್ಕೆ ಅಮಿತ್ ಶಾ ಬಂದಿರ್ತಾರೆ. ಸೊ ಇಲ್ಲ, ಯಾಕೆಂತಂದ್ರೆ ಅಮಿತ್ ಶಾ ಒಬ್ಬ ಒಂದು ಪಕ್ಷದ ರಾಜಕೀಯ ನಾಯಕ, DKಶಿ ಕೂಡ ಒಂದು ಪಕ್ಷದ ರಾಜಕೀಯ ನಾಯಕರು, ಇಬ್ರು ಬರೋದ್ರಲ್ಲಿ ತಪ್ಪಿಲ್ಲ, ಅದಕ್ಕೋಸ್ಕರ ಹೋದ್ರು ಅನ್ನೋದು ಕೂಡ ಸರಿಯಾದಂತ ಕ್ರಮ ಅಲ್ಲ. ಆದ್ರೆ ಅದೇ ಕಾರ್ಯಕ್ರಮದಲ್ಲಿ ಜಗ್ಗಿ ವಾಸುದೇವ್ ಅನ್ನೋನು ಭಾರತೀಯ ಜನತಾ ಪಕ್ಷವನ್ನ ಎರ್ರಾಬಿರ್ರಿ ಹೊಗಳ್ತಾನೆ. ಅದೇ ರೀತಿ ಕಾಂಗ್ರೆಸ್ ಮತ್ತು ಗಾಂಧಿ, ನೆಹರು ಇವ್ರನ್ನೆಲ್ಲ ಬಾಯಿಗೆ ಬಂದಂಗೆ ಬೈತಾನೆ, ಕಾಂಗ್ರೆಸ್ನ ಹೀಯಾಳಿಸ್ತಾನೆ. ಅಲ್ಲಿ ಕುಳಿತಿದ್ದಂತ DK Shivakumar ಒಂದು ಮಾತು ಆಡಲ್ಲ, ಆಗ ಒಂದು ಮಾತು ಆಡಲ್ಲ. ಅటు ಕೊನೆಯ ಪಕ್ಷ ಆ ಸಂದರ್ಭದಲ್ಲಿ ಇವರು ಆ ಒಂದು ಕಾರ್ಯಕ್ರಮವನ್ನು ಬಹಿಷ್ಕರಿಸಿ ಹೊರಬರ್ಬೇಕಾಗಿತ್ತು. ಆ ಮುಖಾಂತರ ತಮ್ಮ ಪ್ರತಿಭಟನೆಯನ್ನು ತೋರಿಸಬೇಕಾಗಿತ್ತು. ನೀವು ಸರಿ ಇಲ್ಲ, ನೀವು ಸ್ವಾಮೀಜಿ ಆಗಿರೋ ಸ್ವಾಮೀಜಿ ಆಗಿರಿ, ಒಂದು ಪಕ್ಷಕ್ಕೋಸ್ಕರ ಪ್ರಚಾರ ಮಾಡಬೇಡಿ ಅನ್ನೋ ಸಂದೇಶವನ್ನ ಕೊಡಬೇಕಾಗಿತ್ತು. ಅವರಿಗೆ ಕಾಂಗ್ರೆಸ್ ಮೇಲೆ ಅಷ್ಟೊಂದು ಒಲವಿದ್ದಿದ್ರೆ ಅಥವಾ ಕಾಂಗ್ರೆಸ್ ಮೇಲೆ ಅಷ್ಟೊಂದು ನಿಷ್ಠೆ ಇದ್ದಿದ್ರೆ.
ಆದ್ರೆ ಡಿಕೆ ಶಿವಕುಮಾರ್ ಅಲ್ಲಿ ಒಂದು ಮಾತು ಆಡಲ್ಲ, ತುಟಿಯನ್ನು ಬಿಚ್ಚಲ್ಲ, ಸುಮ್ಮನೆ ಸೈಲೆಂಟ್ ಆಗಿ ಕೂತಿದ್ದು ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಅವ್ರಿಗೆ ಕೈ ಕೊಟ್ಟು ಅವರ ಆಶೀರ್ವಾದವನ್ನು ತಗೊಂಡು ವಾಪಸ್ ಬರ್ತಾರೆ ಡಿಕೆ ಶಿವಕುಮಾರ್ ಅವರು. ಅವ್ರ ಆಶೀರ್ವಾದವನ್ನು ತಗೊಂಡು ಬರ್ತಾರೆ ವಾಪಸ್. ನೋಡಿ, ನಂತರ ಇಲ್ಲಿ ಬಂದ ನಂತರ ಪ್ರತಿ ಮಾತಲ್ಲೂ ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ. ಡಿನ್ನರ್ ಮೀಟಿಂಗ್ಗಳು ಕ್ಯಾನ್ಸಲ್ ಮಾಡಿಸ್ತಾರೆ. ಒಂದು ಕಡೆ ಡಿನ್ನರ್ ಮೀಟಿಂಗ್ ಕ್ಯಾನ್ಸಲ್ ಆಗ್ತಾ ಹೋಗುತ್ತೆ ಇವ್ರು ಮಾಡ್ಲಿಕ್ಕೆ ಕೊಟ್ಟಿದ್ದು. ನಂತರ ಅವರು ಡಿನ್ನರ್ ಮೀಟಿಂಗ್ ಎಲ್ಲ ಕ್ಯಾನ್ಸಲ್ ಮಾಡಿಸ್ತಂತ ಡಿಕೆ ಶಿವಕುಮಾರ್ ಟೀಮ್ ಇದೆಯಲ್ಲ, ಈ DK Shivakumar team ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಕ್ಷ, ಕಾಂಗ್ರೆಸ್ ಇವರೆಲ್ಲರೂ ಸೇರಿಸಿ ಒಂದು ಡಿನ್ನರ್ ಮೀಟಿಂಗ್ ಮಾಡಿಸ್ತಾರೆ. ಡಿಕೆ ಶಿವಕುಮಾರ್ ಮಾಡ್ತಾರೆ ಖುದ್ದದನ್ನ ಅವರ ಶಿಷ್ಯರ ಕೈಲಿ. ಶಿವಗಂಗಾ ಇದ್ದಾರಲ್ಲ, ಅವರ ಶಿಷ್ಯ ಶಿವಗಂಗನೇ ಆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಮಂಡ್ಯದ ಬಗ್ಗೆ ಮಾತನಾಡಬೇಕಾದ್ರೆ ತೀರಾ ಒಂದು ರೀತಿ ಲೆಕ್ಕಕ್ಕಿಲ್ಲ ಅನ್ನೋ ತರ, ಕಾಂಗ್ರೆಸ್ ಕಾರ್ಯಕರ್ತರು ನನಗೆ ಬೇಕೇ ಆಗಿಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ ಆ ಒಂದು ಸಭೆಯಲ್ಲಿ. ನೀವು ಛತ್ರಿಗಳು ಮಂಡ್ಯದವ್ರು, ನಿಮ್ಗೆ ಗೊತ್ತಿಲ್ವಾ ನಿಮ್ಮ ಮಂಡ್ಯದವ್ರ ಬುದ್ಧಿ ಅಂತ ಓಪನ್ ಸ್ಟೇಜ್ ಅಲ್ಲಿ ಬೈತಾರೆ. ಆಮೇಲೆ ನೀವು ಅಲ್ಲಿಂದ ಮುಂದುವರೆದು ನೋಡಿದ್ರೆ ಮತ್ತೆ ಮೊನ್ನೆ ಮೊನ್ನೆ ಸಂವಿಧಾನದ ಬಗ್ಗೆ ಮಾತನಾಡ್ತಾರೆ. ಆ ಸಂವಿಧಾನದ ಬಗ್ಗೆ ಮಾತನಾಡಿದ ಯಾವ ತರ ಇರುತ್ತೆ ಅಂದ್ರೆ, ಸೇಮ್ ಅನಂತಕುಮಾರ್ ಹೆಗಡೆ ಯಾವ ರೀತಿಯಲ್ಲಿ ಮಾತನಾಡ್ತಾರೋ ಅದೇ ಮಾದರಿಯಲ್ಲಿ ಡಿಕೆ ಶಿವಕುಮಾರ್ ಮಾತನಾಡ್ತಾರೆ. ನೀವು ಬೇಕಿದ್ರೆ ಅಬ್ಸರ್ವ್ ಮಾಡಿ, ಒಂದ್ಸರಿ ತೆಗೆದು ನೋಡಿ. ಅನಂತಕುಮಾರ್ ಹೆಗಡೆ ಯಾವ ತರ ಮಾತನಾಡ್ತಾರೋ ಅದೇ ಮಾದರಿಯಲ್ಲಿ ಡಿಕೆ ಶಿವಕುಮಾರ್ ಮಾತನಾಡ್ತಾರೆ ಸಂವಿಧಾನದ ಬಗ್ಗೆ. ಒಂದ್ ಕಡೆ ಇಡೀ ಕಾಂಗ್ರೆಸ್ ಟೀಮ್ ಸಂವಿಧಾನವನ್ನ ಇಟ್ಕೊಂಡು ಹೋರಾಟವನ್ನ ಮಾಡ್ತಾ ಇದ್ರೆ, ಸಂವಿಧಾನವನ್ನ ಉಳಿಸ್ಲಿಕ್ಕೆ ಸಂವಿಧಾನದ ಪರವಾಗಿ ನಾವಿದ್ದೇವೆ ಅನ್ನೋ ಸಂದೇಶವನ್ನ ಕೊಡ್ತಾ ಇದ್ರೆ, ಡಿಕೆ ಶಿವಕುಮಾರ್ ಸಂವಿಧಾನವನ್ನ ಬದಲಾವಣೆ ಮಾಡ್ತಕ್ಕಂಥ ವಿಚಾರವನ್ನ ಮಾತನಾಡ್ತಾರೆ. ಬಟ್ ಅವ್ರು ಯಾವುದೇ ರೀತಿ ಮಾತನಾಡಿರ್ಲಿ, ಆದ್ರೆ ಎಲ್ಲೂ ಕೂಡ ಡಿಕೆ ಶಿವಕುಮಾರ್ ಯೂಟರ್ನ್ ತಗೊಳ್ಳಲ್ಲ. ನೀವು ಅಬ್ಸರ್ವ್ ಮಾಡಿ, ಅವ್ರು ಎಲ್ಲೂ ಕೂಡ ಯೂಟರ್ನ್ ತಗೊಳ್ಳಲ್ಲ, ಎಲ್ಲೂ ಯೂಟರ್ನ್ ತಗೊಳ್ಳಲ್ಲ. ಎಲ್ಲ ಇಷ್ಟು ನಾವೇನು ಇಷ್ಟನ್ನು ಅವ್ರು ಒಪ್ಕೊಳ್ತಾರೆ, ಅಕ್ಸೆಪ್ಟ್ ಮಾಡ್ಕೊತಾರೆ. ಹೌದು, ನಾನು ಆಡಿದ್ದೇನೆ, ನಾನು ಮಾತನಾಡಿದ್ದೇನೆ, ನಾನು ನಡ್ಕೊಂಡಿದ್ದೇನೆ ಅಂತ. ಯಾವಾಗ ಇಷ್ಟೆಲ್ಲ ಯಾವ ಕಾರಣಕ್ಕೋಸ್ಕರ ಮಾಡ್ತಿದ್ದಾರೆ? ಹೈಕಮಾಂಡಿಗೆ ಗೊತ್ತಿಲ್ಲದಂಗೆ ಹೋಗಿ ಮೋದಿಯನ್ನ ಮೀಟ್ ಮಾಡ್ತಾರೆ ಡಿಕೆ ಶಿವಕುಮಾರ್. ಹೈಕಮಾಂಡ್ಗೆ ಗೊತ್ತಿರಲ್ಲ, ಸೈಲೆಂಟ್ ಆಗಿ ಹೋಗಿ ಮೋದಿಯನ್ನ ಮೀಟ್ ಮಾಡಿ ಮೋದಿ ಜೊತೆ ಗಂಟೆಗಟ್ಟಲೆ ಮೀಟಿಂಗ್ ಮಾಡಿ ಹೊರಗಡೆ ಬರ್ತಾರೆ. ಯಾವಾಗ ಈ ಘಟನೆಗಳೆಲ್ಲ ಸಂಭವಿಸ್ತಾ ಇದ್ವೋ, ಒಂದ್ ಕಡೆ ಸಿದ್ದರಾಮಯ್ಯನ್ಗೆ ಗ್ಯಾರಂಟಿ ಆಯ್ತಾ ಹೋಯ್ತು, ಡಿಕೆ ಶಿವಕುಮಾರ್ ಏನೋ ಒಂದು ತಂತ್ರವನ್ನ ಮಾಡ್ತಿದ್ದಾರೆ ಅಂತ. ಯಾಕೆಂದ್ರೆ ಡಿಕೆ ಶಿವಕುಮಾರ್ ಯಾವುದೇ ಒಂದು ಮಾತನಾಡ್ತಾರೆ ಅಂದ್ರೆ ಅದಕ್ಕೆ 4ರಿಂದ 5 ಅರ್ಥವನ್ನು ಇಟ್ಕೊಂಡಿರ್ತಾರೆ. ಯಾರ್ದೋ ಹೆಗಲ ಮೇಲೆ ಇಟ್ಟು ಯಾರಿಗೋ ಶೂಟ್ ಮಾಡ್ತಾರೆ ಡಿಕೆ ಶಿವಕುಮಾರ್. ಅವ್ರ ರಾಜಕೀಯ ಜೀವನವನ್ನ ಯಾರು ನೋಡ್ಕೊಂಡ್ ಬಂದಿರ್ತಾರೋ ಅವ್ರು ಪ್ರತಿಯೊಬ್ಬರಿಗೆ ಗೊತ್ತು. ಡಿಕೆ ಶಿವಕುಮಾರ್ ಒಂದು ಮಾತನಾಡ್ತಿದ್ದಾರೆ ಅಂದ್ರೆ, ಡಿಕೆ ಶಿವಕುಮಾರ್ ಒಂದು ಫೈರ್ ಮಾಡ್ತಿದ್ದಾರೆ ಅಂದ್ರೆ ಅದು ಗುರಿ ಇಟ್ಟದೆ ಒಬ್ರಿಗೆ, ಬಟ್ ಅವ್ರು ಶೂಟ್ ಮಾಡದೆ ಮತ್ತೊಬ್ಬರಿಗೆ. ಇದನ್ನ ಚೆನ್ನಾಗಿ ತಿಳ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಇದಕ್ಕೆ ಕೌಂಟರ್ ಪ್ಲಾನ್ ನ ಮೊದಲಿಂದಾನೇ ರೆಡಿ ಮಾಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಮೊದಲಿಂದಾನೇ ರೆಡಿ ಮಾಡ್ತಾ ಇದ್ರು ಅಂತ.
ಯಾವಾಗ ಡಿಕೆ ಶಿವಕುಮಾರ್ ಈ ಹಾದಿಯಲ್ಲಿ ಹೊಂಟ್ರೋ ಆಗ ಸಿದ್ದರಾಮಯ್ಯ ತಮ್ಮ ಹಾದಿಯನ್ನ ಬದಲಾಯಿಸಲಿಕ್ಕೆ ಆರಂಭಿಸಿದ್ರು. ಬಟ್ ಸಡನ್ ಆಗಿ ಆಗ್ಲಿಲ್ಲ, ನಿಧಾನವಾಗಿ ಸಿದ್ದರಾಮಯ್ಯ ಅಂಡ್ ಏನು ರಾಜಣ್ಣ ಸಿದ್ದರಾಮಯ್ಯ ಟೀಮ್ ಇದೆ, ಆ ಟೀಮ್ ಬೇರೆದೇ ದಾರಿಲಿ ಹೋಗ್ತಾ ಇದೆ. ಅಂದ್ರೆ ಯಾರಿಗೂ ಕೂಡ ಇದು ಸಿಗ್ಲಿಲ್ಲ. ಸಿದ್ದರಾಮಯ್ಯನವರು ಇಂಥ ಒಂದು ಹಾದಿಯಲ್ಲಿದ್ದಾರೆ ಅನ್ನೋದು ಯಾರಿಗೂ ಕೂಡ ಇದಿರ್ಲಿಲ್ಲ. ಅಷ್ಟು ಸೀಕ್ರೆಟ್ ಆಗಿ ಸಿದ್ದರಾಮಯ್ಯನವರು ಮತ್ತೊಂದು ದಾರಿಯನ್ನ ಹುಡುಕಿದ್ರು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಡಿಕೆ ಶಿವಕುಮಾರ್ ನೋಡಿ, ಬಿಜೆಪಿಯಲ್ಲಿ ಯತ್ನಾಳ್ ಅವ್ರನ್ನ ಯಾವ ಕಾರಣಕ್ಕೆ ಹೊರ ಹಾಕಿದ್ರು ಅಂತಂದ್ರೆ ಇಷ್ಟು ದಿವಸ ಇರಲಿಲ್ಲ. ಯಾಕೆಂದ್ರೆ ಯತ್ನಾಳ್ನ ಇದೇನು ಮೊದಲು ಬಾರಿ ಎಲ್ಲ ಹೊರ ಹಾಕ್ತಾ ಇದ್ದಾರೆ, ಎರಡನೇ ಬಾರಿ ಹೊರ ಹಾಕ್ತಿದ್ದಾರೆ. ಆದ್ರೆ ಅದಕ್ಕೆ ಪ್ರಮುಖ ಕಾರಣ ಡಿಕೆ ಶಿವಕುಮಾರ್ ಅಂತ ಹೇಳಲಾಗ್ತಾ ಇದೆ. ಅವತ್ತು ನಾನು ಡಿನ್ನರ್ ಮೀಟಿಂಗ್ ಅಂತ ಹೇಳಿದ್ನಲ್ಲ, ಡಿಕೆ ಶಿವಕುಮಾರ್ ನಡೆಸಿದ ಡಿನ್ನರ್ ಮೀಟಿಂಗ್, ಆ ಡಿನ್ನರ್ ಮೀಟಿಂಗ್ ಅಲ್ಲಿ ಯಾರ್ಯಾರು ಭಾಗವಹಿಸಿದ್ರು? ಬಿಜೆಪಿಯ ಮಹಾನ್ ನಾಯಕರು ಆ ಡಿನ್ನರ್ ಮೀಟಿಂಗ್ ಅಲ್ಲಿ ಭಾಗವಹಿಸ್ತಾರೆ. ಮಹಾನ್ ನಾಯಕರು ಭಾಗವಹಿಸ್ತಾರೆ, ನಿಮ್ಗೆ ನೆನಪಿರ್ಲಿ. ಜೆಡಿಎಸ್ ನಾಯಕರುಗಳು ಪ್ಲಸ್ ಬಿಜೆಪಿಯ ಮಹಾನ್ ನಾಯಕರು ಆ ಡಿನ್ನರ್ ಮೀಟಿಂಗ್ ಅಲ್ಲಿ ಭಾಗವಹಿಸಿರ್ತಾರೆ. ಯಾವಾಗ ಇವರು ಡಿನ್ನರ್ ಮೀಟಿಂಗ್ ಅಲ್ಲಿ ಬಿಜೆಪಿಯ ದೊಡ್ಡ ನಾಯಕರು ಭಾಗಿಯಾಗ್ತಾರೋ ಆ ಕೂಡಲೇ ಸಿದ್ದರಾಮಯ್ಯ ತನ್ನ ಪ್ಲಾನ್ ಅನ್ನ ಬದಲಾಯಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಈ ಎಲ್ಲ ವಿಚಾರಗಳು ನಡೆಯೋದು ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಇಂದ ಒಂದ್ ಹೆಜ್ಜೆಯನ್ನ ಹೊರಗಿಡ್ತಾ ಇದ್ದಾರೆ ಅನ್ನೋ ಸೂಚನೆಯನ್ನ ಕೊಡ್ತಾ ಹೋಗುತ್ತೆ. ಸೊ ಹತ್ರ ಬಂದಾಗೆ, ಅಧಿಕಾರ ಹಸ್ತಾಂತರ ಹತ್ರ ಬಂದಾಗೆ ಡಿಕೆ ಶಿವಕುಮಾರ್ ಭಾರತೀಯ ಜನತಾ ಪಕ್ಷಕ್ಕೆ ಹತ್ರ ಆಯ್ತಾ ಇದ್ದಾರೆ. ಯಾವಾಗ ಯಾವುದೇ ಕಾರಣಕ್ಕೂ 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಹುದ್ದೆ ಬದಲಾಗಲ್ಲ. ಜೊತೆಗೆ ಸದ್ಯದಲ್ಲೇ ಕೆಪಿಸಿಸಿ ಅಧ್ಯಕ್ಷರ ಹುದ್ದೆ ಕೂಡ ಬದಲಾಗುವಂತ ಸ್ಥಿತಿ ಬರುತ್ತೆ ಅಂತ ಡಿಕೆ ಶಿವಕುಮಾರ್ ತಿಳಿಯುತ್ತೋ, ಸೊ ಡಿಕೆ ಶಿವಕುಮಾರ್ ಒಂದು ಹೆಜ್ಜೆಯನ್ನು ತೆಗೆದು ಹೊರಗಿಡ್ತಾರೆ. ಭಾರತೀಯ ಜನತಾ ಪಕ್ಷದ ಅಂಗಳಕ್ಕೆ ಡಿಕೆ ಶಿವಕುಮಾರ್ ಕಾಲಿಡ್ತಿದ್ದಾರೆ ಅನ್ನೋ ಅನುಮಾನ ಕಾಡ್ತಾ ಇದೆ ವೀಕ್ಷಕರೇ. ಸೊ ಡಿಕೆ ಶಿವಕುಮಾರ್ ಭಾರತೀಯ ಜನತಾ ಪಕ್ಷಕ್ಕೆ ಎಂಟ್ರಿ ಆಗ್ಬೇಕಂದ್ರೆ ಯತ್ನಾಳನ್ ಟೀಮ್ ಅಲ್ಲಿ ಇರಬಾರ್ದು, ಯತ್ನಾಳನ್ ಟೀಮ್ ಇದ್ರೆ ಯಾವುದೇ ಕಾರಣಕ್ಕೂ ಅವ್ರು ಬರಲ್ಲ ಅಂತ ವಿಜಯೇಂದ್ರ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಆ ಕಾರಣಕ್ಕೇನೆ ಹೈಕಮಾಂಡ್ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದೆ. ಯಾವಾಗ ಯತ್ನಾಳ್ ಅವ್ರು ಉಚ್ಚಾಟನೆ ಆಗುವಂತ ಹಂತಕ್ಕೆ ಬಂದಿದೆ ಅನ್ನೋ ಲಿಂಕ್ ಸಿಗುತ್ತೋ ಕೂಡಲೇ ಸತೀಶ್ ಜಾರಕಿಹೊಳಿ ಹೋಗಿ ಕುಮಾರಸ್ವಾಮಿಯನ್ನ ಭೇಟಿ ಆಗ್ತಾರೆ. ಜೊತೆಗೆ ಹನಿ ಟ್ರ್ಯಾಪ್ ಇದೆಯಲ್ಲ, ಇದು ಕೇವಲ ರಾಜಣ್ಣ ಆಗ್ಲಿ ಮತ್ತೆ ಇನ್ನೊಂದು 2-3 ಜನದ್ದಲ್ಲ, ಕಡಿಮೆ ಅಂದ್ರೆ 40ರಿಂದ 50 ಶಾಸಕರ ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಲಾಗ್ತದೆ. 40ರಿಂದ 50 ಶಾಸಕರು ಹನಿ ಟ್ರ್ಯಾಪ್ ಆಗಿದೆ. ಸೊ ಈ ವಿಷಯ ತಿಳಿದಂತ ಸಿದ್ದರಾಮಯ್ಯ ನೇರವಾಗಿ ಹೈಕಮಾಂಡ್ಗೆ ಸತೀಶ್ ಜಾರಕಿಹೊಳಿ ಮುಖಾಂತರ ಸಾಕ್ಷಿ ಸಮೇತ ಕಳಿಸ್ತಾರೆ. ಸಾಕ್ಷಿ ಸಮೇತ ಯಾರ್ಯಾರು ಇಂಟ್ರಾಪ್ ಒಳಗಾಗಿದ್ದಾರೆ, ಯಾರು ಇಂಟ್ರಾಪ್ ಮಾಡಿದ್ದಾರೆ ಎಲ್ಲವನ್ನ ಹೈಕಮಾಂಡ್ ಮುಂದಿರ್ತಾರೆ. ಜೊತೆಗೆ ನೋಡಿ, ಇಲ್ಲಿ ಕುಮಾರಸ್ವಾಮಿ ಅಂಡ್ ಫ್ಯಾಮಿಲಿ ಇದೆಯಲ್ಲ, ದೇವೇಗೌಡರ ಫ್ಯಾಮಿಲಿ ಇದೆಯಲ್ಲ, ದೇವೇಗೌಡರ ಫ್ಯಾಮಿಲಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರೆ ಸಮಸ್ಯೆ ಅಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರೆ ಯಾವುದೇ ಸಮಸ್ಯೆ ಇಲ್ಲ. ಕಾರಣ ಏನಂದ್ರೆ, ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ವೈಯಕ್ತಿಕವಾಗಿ ದೇವೇಗೌಡರ ಫ್ಯಾಮಿಲಿ ವಿರುದ್ಧ ರಿವೆಂಜ್ ತಗೊಳ್ಳಿಕ್ಕೆ ಹೋಗಲ್ಲ. ವೈಯಕ್ತಿಕವಾಗಿ ದೇವೇಗೌಡರಾಗ್ಲಿ ಕುಮಾರಸ್ವಾಮಿ ವಿರುದ್ಧ ಆಗ್ಲಿ ಆ ಯುದ್ಧಕ್ಕೆ ಇಳಿಯಲ್ಲ. ಆದ್ರೆ ಅದೇ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ, ಅದೇ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ್ರೆ ನೇರವಾಗಿ ಗೌಡ್ರ ಕುಟುಂಬವನ್ನ ಕೊಲ್ಯಾಪ್ಸ್ ಮಾಡೋ ಹಂತಕ್ಕೆ ಬಂದು ನಿಲ್ತಾರೆ. ದೇವೇಗೌಡರ ಕುಟುಂಬವನ್ನೇ ಕೊಲ್ಯಾಪ್ಸ್ ಮಾಡುವಂತ ಹಂತಕ್ಕೆ ಬಂದು ನಿಲ್ತಾರೆ. ಸೊ ಇದು ಹೇಗೆ ಅಂತಂದ್ರೆ ನೋಡಿ, ಈಗ ಆಲ್ರೆಡಿ ಹಾಸನದಲ್ಲಿ ಜೆಡಿಎಸ್ ನ ಒಂದು ಹಂತದಲ್ಲಿ ಹಾಸನದಲ್ಲಿ ಜೆಡಿಎಸ್ ಕತೆ ಮುಗಿಯುವಂತ ಬಂದಿದೆ. ಆ ತರ ಮಾಡಿದ್ದಾರೆ ಹಾಸನವನ್ನೀಗ. ಹಾಸನವನ್ನ ಮೊದಲಿದ್ದಂತ ಇರ್ತಾ ಈಗ ಜೆಡಿಎಸ್ ಅಲ್ಲಿ ಇಲ್ಲ. ಹಾಸನದಲ್ಲಿ ಏನಾದ್ರೂ ಜೆಡಿಎಸ್ ಗೆಲ್ಲಿಸ್ಕೋಬೇಕು ಒಂದ್ 2-3 ಸೀಟ್, ಅದು ಎಲ್ಲವೂ ಅಲ್ಲ, 7ರಲ್ಲಿ 2ರಿಂದ 3 ಸೀಟ್ ಗೆಲ್ಲಬೇಕು ಅಂದ್ರೂ ಕುಮಾರಸ್ವಾಮಿ ಹೋದ್ರೆ ಮಾತ್ರ ಸಾಧ್ಯ. ನಿಖಿಲ್ ಕುಮಾರಸ್ವಾಮಿ ಹೋಗಿ ಅಲ್ಲಿ ನಿಂತ್ರೆ ಮಾತ್ರ ಸಾಧ್ಯ. ರೇವಣ್ಣನ ಫ್ಯಾಮಿಲಿಗೆ ಏನಾದ್ರೂ ಆ ಹಾಸನವನ್ನ ಮತ್ತೆ ಬಿಟ್ಕೊಟ್ಟು ರೇವಣ್ಣ ಸಾರಿತಿದ್ರೆ ಹಾಸನದಲ್ಲಿ ಚುನಾವಣೆಗೆ ಹೋದ್ರೆ ಒಂದು ಸೀಟ್ ಕೂಡ ಗೆಲ್ಲಲ್ಲ. ಸ್ವತಃ ರೇವಣ್ಣನೇ ಗೆಲ್ಲಲ್ಲ, ಬೇರೆ ಬಿಡಿ, ಸ್ವತಃ ರೇವಣ್ಣನೇ ಗೆಲ್ಲಲ್ಲ. ಇನ್ನ ರಾಮನಗರದಲ್ಲಿ ಮಗನ ಸೋಲಿಸಾಯ್ತು, ಮಂಡ್ಯವನ್ನ ವಶಪಡಿಸ್ಕೊಂಡಾಯ್ತು. ಟೋಟಲ್ ಆಗಿ ಇಡೀ ದೇವೇಗೌಡರು ಕುಟುಂಬವನ್ನ ರಾಜಕಾರಣದಿಂದ ಮಾಯ ಮಾಡ್ತಕ್ಕಂಥ ಕೆಲಸವನ್ನ ಡಿಕೆ ಶಿವಕುಮಾರ್ ವೈಯಕ್ತಿಕವಾಗಿ ಮಾಡ್ತಾರೆ. ಆದ್ರೆ ಸಿದ್ದರಾಮಯ್ಯ ಆದ್ರೆ ಆಗಲ್ಲ. ಸಿದ್ದರಾಮಯ್ಯ ಕೇವಲ ರಾಜಕೀಯವಾಗಿ ಮಾತ್ರ ದೇವೇಗೌಡರು ಫ್ಯಾಮಿಲಿಯನ್ನು ವಿರೋಧಿಸ್ತಾರೆ, ವೈಯಕ್ತಿಕವಾಗಿ ವಿರೋಧಿಸಲ್ಲ. ವೈಯಕ್ತಿಕವಾಗಿ ದೇವೇಗೌಡರ ಫ್ಯಾಮಿಲಿಯನ್ನ ಕೊಲ್ಯಾಪ್ ಮಾಡಬೇಕು ಅಂತ ಯಾವುದೇ ಕಾರಣಕ್ಕೂ ಯಾವತ್ತೂ ಸಿದ್ದರಾಮಯ್ಯ ಹೋಗ ಅಂತವ್ರಲ್ಲ. ಸೊ ಹಾಗಾಗಿ ಸಿದ್ದರಾಮಯ್ಯ ಈ ಚುನಾವಣೆಯಲ್ಲ ಮುಂದಿನ ಹಂತಕ್ಕೂ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರೆ ದೇವೇಗೌಡರ ಕುಟುಂಬಕ್ಕೆ ಸಮಸ್ಯೆ ಅಲ್ಲ. ಒಂದ್ ವೇಳೆ ಅಪ್ಪಿ ತಪ್ಪಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಸಮಸ್ಯೆ. ಸೊ ಆ ಕಾರಣಕ್ಕೆ ಕುಮಾರಸ್ವಾಮಿ ಕೂಡ ಸಿದ್ದರಾಮಯ್ಯ ಟೀಮ್ ಜೊತೆ ಕೈ ಜೋಡಿಸೋ ತೀರ್ಮಾನವನ್ನ ಮಾಡಿದ್ದಾರೆ. ನೀವು ನೋಡ್ತಾ ಇರಿ, ಯಾವಾಗ ಈ ಒಂದು ಅಧಿಕಾರ ಹಸ್ತಾಂತರದ ಟೈಮ್ ಬರುತ್ತೆ, ಆ ಟೈಮ್ ಬಂದು ಒಂದ್ ವೇಳೆ ಡಿಕೆ ಶಿವಕುಮಾರ್ಗೆ ಅಧಿಕಾರವನ್ನು ಹಸ್ತಾಂತರಿಸಲಿಲ್ಲ ಅಂದ್ರೆ ಇಡೀ ರಾಜಕೀಯ ಧ್ರುವೀಕರಣ ಆಗುತ್ತೆ. ಒಂದು ಪಕ್ಷ ಯಾವ ಪಕ್ಷದಲ್ಲಿದ್ದವ್ರು ಯಾವ್ಯಾವ್ದೋ ಪಕ್ಷದಲ್ಲಿ ಇರ್ತಾರೆ, ಯಾವ ಪಕ್ಷದಲ್ಲಿದ್ದವರು ಮತ್ತೊಂದು ಪಕ್ಷಕ್ಕೆ ಹೋಗ್ತಾರೆ. ಬಿಜೆಪಿ ಇದ್ದವ್ರು ಕಾಂಗ್ರೆಸ್ಗೆ, ಕಾಂಗ್ರೆಸ್ ಇದ್ದವ್ರು ಬಿಜೆಪಿಗೆ, ಬಿಜೆಪಿ ಮೇಲೆ ಕೊಟ್ಟಂತ ಜೆಡಿಎಸ್ ಮತ್ತು ಕಾಂಗ್ರೆಸ್ ಜೊತೆ ಸೇರ್ಕೊಂಡ್ರು ಅತಿಶಯವನ್ನ ಪಡಬೇಕಾಗಿಲ್ಲ, ಆ ಕಾರಣಕ್ಕೇನೆ ಯಾರೆಲ್ಲ ಕುಮಾರಸ್ವಾಮಿಯನ್ನ ಜೆಡಿಎಸ್ ಅಲ್ಲಿ ಏನು ಜೆಡಿಎಸ್ ನಾಯಕರುಗಳು ಯಾರೆಲ್ಲ ಕುಮಾರಸ್ವಾಮಿಯನ್ನು ವಿರೋಧಿಸ್ತಾ ಇದ್ದಾರೆ, ಕುಮಾರಸ್ವಾಮಿ ವಿರುದ್ಧ ಇದ್ದಾರೆ, ಬಂಡ ಹೇಳೋ ಚಾನ್ಸಸ್ ಇದೆ, ಡಿಕೆ ಶಿವಕುಮಾರ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಅವ್ರನ್ನೆಲ್ಲ ಕರೆದು ಇವರು ಡಿನ್ನರ್ ಮೀಟಿಂಗ್ ಮಾಡ್ತಾರೆ. ಶರಣಗೌಡ ಕೈಯಲ್ಲಿ ಡಿನ್ನರ್ ಮೀಟಿಂಗ್ ಮಾಡಿಸ್ತಾರೆ, ಶರಣಗೌಡ ಕೈಯಲ್ಲಿ ಡಿನ್ನರ್ ಮೀಟಿಂಗ್ ಮಾಡಿಸ್ತಾರೆ ಡಿಕೆ ಶಿವಕುಮಾರ್. ಒಂದ್ ವೇಳೆ ಜೆಡಿಎಸ್ಸಿನ ಕುಮಾರಸ್ವಾಮಿ ಬೆಂಬಲವನ್ನು ಕೊಡಲ್ಲ ಬಿಜೆಪಿಗೆ ಅಂತೇಳಿ ವಾಪಸ್ ಹೋದ್ರು ಕೂಡ ಜೆಡಿಎಸ್ ಶಾಸಕರು ಸಂಪೂರ್ಣವಾಗಿ ಕುಮಾರಸ್ವಾಮಿ ಜೊತೆ ಹೋಗ್ಬಾರ್ದು ಅಂತ ವ್ಯೂಹವನ್ನ ಡಿಕೆ ಶಿವಕುಮಾರ್ ರಚನೆ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಟ್ಟಾರೆಯಾಗಿ ಇನ್ನ ಏನು ಅಧಿಕಾರ ಹಸ್ತಾಂತರ ಆಗಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ ನವೆಂಬರ್ ಆಗ್ತದೆ, ಆ ಟೈಮಲ್ಲಿ ಖಂಡಿತವಾಗ್ಲೂ ಡಿಕೆ ಶಿವಕುಮಾರ್ ಒಂದು ಕಾಂಗ್ರೆಸ್ಸಿಂದ ಮುಖ್ಯಮಂತ್ರಿ ಆಗ್ತಾರೆ, ಇಲ್ಲ ಅಂದ್ರೆ ಕಾಂಗ್ರೆಸ್ನ ಒಡೆದು ಭಾರತೀಯ ಜನತಾ ಪಕ್ಷದ ಜೊತೆ ಕೈ ಜೋಡಿಸುವ ಮುಖಾಂತರ ಮಹಾರಾಷ್ಟ್ರ ಮಾದರಿಯನ್ನ ಅನುಸರಿಸ್ತಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಂದು ವೇಳೆ ಡಿಕೆ ಶಿವಕುಮಾರ್ ಹೋದ್ರೆ ಅವ್ರ ಜೊತೆ ಅಷ್ಟು ಶಾಸಕರನ್ನ ಕರ್ಕೊಂಡು ಹೋಗೋ ಚಾನ್ಸಸ್ ಇದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.